ಎಲ್ಲಾರು ಹೇಗಿದ್ರಪ್ಪ? ಆರಾಮಿದ್ರ ಅಟ್ರು? ಇದು ಇಷ್ಟೊತ್ತನ ಏನಾಗೈತಿ ಏನ್ ಬಿಟ್ಟೈತಿ ನನಗೆ ಗೊತ್ತಿಲ್ಲ. ಇಷ್ಟೊತ್ತನ ಆಗಿದ್ದ ಬೇರೆ ಆಗೋದು ಬೇರೆ. ಅಟ್ರು ಸಪೋರ್ಟ್ ಇದ್ರಲ್ಲ ಅವಾರ ನೀವಲ್ರಿ ಅವ. ನಮ್ಗೆ ಅಡಿಗೆ ಮನೆ ರೊಟ್ಟಿ ಚಪಾತಿ ಮಾಡೋರ್ ಬೇಡಪ್ಪ. ನಾಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡೋ ಮಂದಿ ಅಟ್ಟ ನಮಗೆ ಬೇಕ. ಈ ಗಂಡ್ಮಕ್ಳ ಕಿಮ್ಮತ್ ಎಷ್ಟು ಚಂದ ಕೈ ಕೊಡ್ಕೊಂಡು ನಿಂತಿರಿ ಅಪ್ಪ. ನಿಮ್ ಬಗ್ಗೆ ಹೊಗಳಕತ್ರ ಒಂದ್ ದಿವಸ ಅಡಿಗೆ ಮನೆ ಕಡೆ ನೋಡ್ಬೇಡ್ರು, ನಾನು ಆಧಾರ್ ಕಾರ್ಡ್ ನೋಡ್ರಿ ಇವತ್ತು ಒಂದ್ ದಿವಸ. ಹಾ, ನಾ ಜಾಡಸನ್ ಮ್ಯಾಗ ಜಾಡಿಸ್ಬೇಕು, ಎಬಸನ್ ಮ್ಯಾಗ ಎಬಸ್ಬೇಕ. ಸಂಬಂಧಿಕರು ರೆಡಿ ಅಟ್ರು? ರೆಡಿ? ನಿಮ್ಮ ಸೌಂಡ್ ನಮ್ಮ ಬೆಳಗಾಂ ಜಿಲ್ಲಾ ಸಮ ಕೇಳಬೇಕು, ಇಲ್ಲ ಎಲ್ಲ ಮುಡಿ ಕೇಳಬೇಕು. ರೆಡಿ ಇದ್ರಲ್ಲ? ಒಳ್ಳೆ ಗಂಡ್ಮಕ್ಳ ಜಾಡ್ಸುದು, ಹಾಸುದು, ಎಬ್ಸುದು, ಹಚ್ಚುದು. ಸ್ಟಾರ್ಟ್. ಹಾ, ಜಾಡಿಸು. ಆ ಕಾಕ ವಯಸ್ಸಾರ ವಯಸ್ಸ ಹಂಗಂದ ನೋಡ, ಹುಂಚಿಗಳ ಮುಪ್ಪಾರ ಹುಳುಗ್ ಮುಪ್ಪಾಗಲ್ಲ. ಇರೋ ಆರಲ್ಲ ಹುರುಪ್ ಹೆಂಗೈತಿ? ನೀವು ಹರಿಯದಾರ ಕೈ ಕೊಡೋ ನಿಂತೀರಿ ಸುಮ್ಮ. ಇನ್ನ ಸೌಂಡ್ ಯಾತ ರೆಡಿ ಇದ್ರಲ್ಲ? ಸಾಕ. ಜಾಡಿಸು, ಎಬಸ್ ಎಬಸ್ ಎಬಸ್. ಕಾಕ ವಯಸ್ಸಾರ ವಯಸ್ಸ ನಿನ್ ಎಬಸುದ. ಹಾ ನೋಡಿ ಹೆಂಗೈತಿ ಹುರುಪಾಗೆ. ಈಗ ತಡಿಯನ ಅಟ್ಟು ಸೌಂಡ್ ಚೆಕ್ ಮಾಡಿ ಸಪೋರ್ಟ್ ಮಾಡ್ತಾರಲ್ಲ ಅಟ್ರು. ಒಂದಲ್ಲಪ್ಪ ಯಾರು ಆಧಾರ್ ಕಾರ್ಡ್ ಕರೆಸ್ತೀನಿ. ನಮ್ಮ ಹೆಣ್ಮಕ್ಳಿಗೆ ಸೌಂಡ್ ಚೆಕ್ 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 ಹಾಕೋದು, ಗಂಡ್ಮಕ್ಳ ಸೌಂಡ್ ಚೆಕ್ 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 ಮಾಡೋಣ. ದಯವಿಟ್ಟು ಮೇಡಮ್ ಅವರ, ಏ ಯವ್ವ ಬಿಜಾಪುರ ಲಕ್ಷ್ಮಿ ಎದ ಬಾ, ಅಂಗಿ ಚೊನ್ನ ಕಳೆದವ್ರ 300 ರೂಪಾಯಿ ಪಗಾರ ನಿಮ್ಮ 15,000 ಎದ ಬಾಯಿ. ಹಾ, ಏ ಕ್ಯಾಮ್ರಾ ಮಾಡ್ಕೊಡ್ರಿ. ಏನು ಏನು ಗೊತ್ತಾಕೈತ್ರಿ, ಏನು ಗೊತ್ತಾಕೈತ್ರಿ? ಜೂಮ್ ಮಾಡಿ ನಾನು ಚೆಕ್ಯಾರ್ ಮಾಡ್ರಿ. ಏ ನಾ ನಿಮ್ಮ ವೈರ್ ಕಟ್ ಆಗೈತಿ ನಿಮ್ದು. ಹಗಲಿನ ವೈರ್ ವರ್ಕ್ ಆಗಲ್ಲ, ರಾತ್ರಿನ ವರ್ಕ್ ಆಗತ್ತದ. ಹಾ ಹಾ, ನಮ್ಮ ತಾಯಂದ್ರ ಅಕ್ಕ ತಂಗಿರಿ ಊರ ಬಾಳ ಮಂದಿ ಕುಡಿಯಾರ, ಇಲ್ಲಿ ಅದಾರ, ಅಲ್ಲಿ ಅದಾರ, ಅಲ್ಲಿ ಅದಾರ.
ಹಾ ಹೇಳು.
ನಿಮ್ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪಾಳೆ ತಟಕಚ್ಚ.
ಹೌದು.
ಆ ಒಂದ್ ಕಂಡೀಷನ್ ಅಪ್ಪ, ಹೆಣ್ಮಕ್ಳ ಚಪ್ಪಾಳ ಬಾರ್ಸುತ್ತ ಗಂಡ್ಮಕ್ಳು ಯಾರು ಚಪ್ಪಾಳ ಬಾರಿಸಿರಿ? ಹಾ ಹಾ, ಸೀದಲ್ಲ ಮುಡುಗ. ಒಳ್ಳೆ ಗಂಡ್ಮಕ್ಳ ಜಾಡ್ಸುದು, ಹಾಸುದು, ಎಬ್ಸುದು, ಹಚ್ಚುದು. ಸ್ಟಾರ್ಟ್. ಓಕೆ ನಮ್ಮ ತಾಯಿ.
ಹೌದಾ?
ಹಾ,
ಒಂದ್ಸಲ ನಮ್ ಹೆಣ್ಮಕ್ಳು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
ಅಣ್ಣ, ಅವಾಜ್ ಯಾಕೆ ಬರ್ಲಿಲ್ಲ ಅಂದ್ರ ಅವ್ರು ಚಪಾತಿ ರೊಟ್ಟಿ ಮಾಡಿ ಇವ್ರಿಗೆಲ್ಲ ಹೆಣಕ್ ಊಟ ಹಾಕಿ ಬಂದಾರಲ್ಲ, ಎಲ್ಲ ಸೌದ್ ಬಿಟ್ಟಿದಾವು. ಹಂಗಾಗಿ ಇವಾಗ ಮಾಡ್ತಾರೆ ನೋಡಿ, ಇವಾಗ ಇವಾಗ ಈಗ ಮಾಡ್ತಿದ್ದಾರೆ.
ಎತ್ತು ನಿನ್ನ ಗಾಂಡೀವ ಶಿವನನ್ನು ಕೊಟ್ಟ ಆ ನಿನ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡಬಾರೋ ಮಾವ. ನೋಡಲೆ ಹರ್ರೆ ವಯಸ್ಸ ಹೆಂಗೈತ್ ನೋಡಿ, ವಯಸ್ಸಾರಾಗೆ ಕೈ ಕಟ್ಕೊಂಡು ನಿಂತರಲ್ಲ ಸಂಬಂಧಿಕರು. ಹೌದು, ನೀವು ನೋಡಿ ಕಾಕ ನೋಡ್ರಿ ಇಲ್ಲಿ.
ಹಾ
ಹಾ ಹಾ, ಎಬಸ್ ಎಬಸ್ ಎಬಸ್. ಅಣ್ಣ ಕರೆಕ್ಟ್ ಎನ್ಸಿದ್ರೆ 26 ಮಂದಿ ಕೈ ಅಟ್ಟ ಕಾಣತ್ತ. ಒಟ್ಟು ಸಪೋರ್ಟ್ ಸ್ಟಾರ್ಟ್.
ನಿಮ್ದು
ಹಾ, ಜಾಡಿಸು, ಎಬಸ್ ಎಬಸ್ ಎಬಸ್. ಇನ್ನೊಂದು 10 ನಿಮಿಷ ಬಿಟ್ರೆ ಸಾಕ, ಅವು ಹಂಗೆ ಚೊನ್ನ ಕಳೆದ ಕಾಕಾಲ ನಂಬರ್ ಪಾದಯಾತ್ರೆ ಬಂದ್ಬಿಡ್ತಾನ. ಹೌದಾಕ? ಕರೆಕ್ಟ್ ಐತಿಲ್ಲ? ಡಿಸ್ಕೌಂಟ್ ಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಮತ್ತ
ಯವ್ವ, ನೀವು ಲಕ್ಸರ ಹಚ್ಚಿರಿ, ಡವರ್ ಹಚ್ಚಿರಿ, ಮೊದಲು ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ.
ಮೊದಲ ಅದ್ ಕಿಲಿ ಮಾಡ್ಸೋದ್ ಕಲೀರಿ.
ನಾವು ಕೀಲಿ ಅದಕ್ಕೆ ಬೇಕಾ? ನಾವು ಘಟ ದಂಡೆ ಮಕ್ಕೊಂತಿರ್ತೀವಿ, ಇಡೀ ಜಗತ್ತ ಕಾಣ್ತಿರ್ತದ ನಮಗ.
ಅದಕ್ಕ ನಾಯಿ ಹೋಗ್ದಂಗ ಹೋಗಿದ್ದಿ ತಗೊಂಬಂದು.
ಅದಾಗ ಕರೆಕ್ಟ್ ಐತಲ್ಲ? ಸೌಂದರ್ಯ ಸಾಬೂನು ನಿರ್ಮಾ. ಹಾ ಹಾ, ತಡೀನಿ ಸೋನ.
ಓಹೋ,
ಆ ಜೂಮ್ ಮಾಡ ಅಂದ್ರೆ ಎಲ್ಲ ಬಂದ್ ಮಾಡ್ತಾನ ನಾವು. ಹಾ, ಈ ಸೌಂದರ್ಯ ಸಾಬೂನು ನಿರ್ಮಾ ಆಂಟಿ ತೊಳಿತಾಯಿರಿ ತೊಳಿತಾಯಿರಿ ತೊಳಿತಾಯಿರಿ, ನಿಮ್ಮ ಸಾಬೂನ್ ಸ್ವಲ್ಪ ಸ್ಲೋನಾ?
ಹಾ,
ಆ ನೀ ಎಟ ಬರ್ಗೆಟ್ ನಿಂತಿಲ್ಲ ಪಾಪ, ಮೊದಲ ನೋಡು ಹುಂಚಿಗಡೆ ಬಂದ್ ನಿಂತಲ್ಲಿ. ಹಾ ತಡಿಯಣ, ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹಣ್ಣು ಕೊಡ್ತಾರ. ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹಣ್ಣು ಕೊಡ್ತಾರ.
ತಮ್ದರ ಅವ್ರ ಹಂಗಿಲ್ಲ.
ಹೌದು ಹೌದು, ತಮ್ಮಗಳು ಯಪ್ಪ ನೀವ.
ಹಾ
ಆ 4 ಎಕರೆ ಹೊಲ ಎಂದು ಆತ್ ನೋಡಿ ಬರ್ಬಿಡ. ಆ ಮನೆ ವಿಧಾನಸಭಾ ಆಗ್ಯದ ಕರೀದೆ ನೋಡಿ ಹೆಂಗ್ ನಿಂತಾರ ಕಾಕಾಗಳು, ದಿಸ್ಮಾರ್ ಕಾನ್ಗಳು.
ಹೌದ್ ಮತ್ತ.
ಕೈ ಕೊಡು ಇಲ್ಲಿ ಕಾಕ, ಇಲ್ಲಿ ಐತಿ ಓಡ್ ಓಡ್ ಏನ್ ಓಡ್ತಿರು ಇಲ್ಲಿ ಐತೆ. ಅಣ್ಣ ಸಪೋರ್ಟ್ ಮಾಡ್ತಿಲ್ಲಪ್ಪ ಚಕ್ಕ.
ಹಾ,
ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತೆ?
ಹುಡುಗರ್ ಹುಡುಗಿಯರ ಜೀವನ ಹಾಳಾಗತ್ತ.
ಆ ನಿಂಗೆ ನೆನಪಾಕೈತಿ ನೋಡ, ಅವ್ನ್ ಗಜಮಾ ನೆನಪಾಕೈತ ನಾವು.
ಹೌದು.
ಏ ನಿನ್ ಫೋಟೋ ತರ್ಲಿ ಇಲ್ಲಿ ಕರಮ. ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಏನಾಕೈತ? ಗಜಮಾ ನೆನಪಾಕೈತ ನಾವು. ಏ ದಿನ ರಾತ್ರಿ HD ನೋಡೇ ಮಕ್ಕೋತೀರ ಚಾತರ್ ಹೊತ್ಕೊಂಡ. ಅವ್ವ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕೈತಿ, ಇಂಥ ಹುಡುಗಿಯರ ಕೈಯಾಗ ಮೊಬೈಲ್ ಕೊಟ್ರ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಹಾ, ಉದ್ಧಾರ ಆಗ್ತೈತಿ.
ಆದ ಅನುಭವ ಲವ್ ಮಾಡಿ ಮಾಡಿ ಮಾಡಿದ್ದೆ ನಾನೊಂದು ತಪ್ಪ. ಈಕಿನ ಕರ್ಕೊಂಡು ಹೋಟೆಲ್ ಕುಡಿಸಿದ್ದ ತಮ್ಸಪ್ಪ.
ಹಾ,
ನಾನು ಬಕರ ಮಾಡಿ ಅವನು ಸೋಣ ನಿಮ್ಮಲ್ಲಿ ಓಡಿ ಹೋದ್ಲ ಗಪ್ಚುಪ್ಪ ಗಪ್ಚುಪ್ಪ ಗಪ್ಚುಪ್ಪ.
ಓಹೋ. ಅಲ್ಲ, ನೀ ಏನ ಯಾವ್ದಾರ ಒಂದ್ ಸೈಡ್ ಸಿಕ್ಕಿರ್ಬೇಕು, ಅದಕ್ಕೆ ಹುಡುಗಳಕ್ಕಿ.
ಹಾ ಹೌದೇ, ನನ್ನ ಮನೆ 3 ಎಕರೆ ಹೊಲ ಇನ್ನೂ ಮಾರಿಸಿದಿ. ಮಾವ ಮಾವ ಅಂತೇಳಿ ಯಪ್ಪ ನಿಮ್ಮಂತಾರ ಯಪ್ಪ ತಲಿ ಬಹುಶಾಳು ಯಪ್ಪ ಆಕೆ. ಹಾ ತಡಿಯನ ಒಂದ್ ನಿಮಿಷ, 1 ಲಕ್ಷ ಕೊಟ್ಟು ಕೇಳ್ರಿ ನಾ ಅಟ್ರು.
ಏ ಇಲ್ಲ ಇಲ್ಲ.
ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟಾ?
ಹಾ ಹಾ,
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ಹೌದಲ್ಲಣ್ಣ? ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ. ನಮಗೆ ನಮ್ಮ ಮನೆಗಿಂತ ನಮ್ಮ ದೇಶ ಮುಖ್ಯ, ಹೌದಲ್ಲ?
ಮತ್ ಹೆಂಡತಿ ಮಕ್ಳಿಗೆ ಎಲ್ಲಿ ಇಡ್ತೀರಿ?
ಯಾರ ನಾವು ಬೀದಿ ತರವಲಕ್ಕ ಸರ್ಕಾರ ನಾವು ನಡೆಸ್ತು, ಹೌದಕ್ಕ?
ಹಾ, ಮೊದಲ್ ಚಂದಾಗೆ ಮನಿ ಸಂಸಾರ ನಡೆಸಿ.
ಕರೆಕ್ಟ್ ಅಲ್ಲ? ತಡಿ ಒಂದ್ ಸೆಕೆಂಡ್ ತಡಿ ತಡಿ. 180 ರೂಪಾಯಿ ಬೀರಿದ್ದು 250 ರೂಪಾಯಿ ಆಗೈತೆ. 180 ರೂಪಾಯಿ ಓಡಮಕ್ಕೆ ಇವತ್ತು 300 ರೂಪಾಯಿ ಆಗೈತೆ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ದಾರೆ, ಮತ್ತೆ ನಿಯತ್ತಾದ ಕುಡ್ಕುರಿದ್ ಹೌದಲ್ಲ?
ನಾ ಅಂಜಂಗಿಲ್ಲ. ಹಾ, ನೋಡಲ್ಲ ನಮ್ ಕಾಕ ಹೇಳ, ನಾ ಅಂಜುದಿಲ್ಲ. ಹಾ,
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಕಾಕ ನೀ ಸಂಬಂಧಿತ ಕೈ ಕಡೆ
ನನ್ ಸಪೋರ್ಟಿಗೆ ನನ್ ಕಾಕ ಅದಾನ, ನಾ ಅಂಜುದಿಲ್ಲ.
ಆಕೆ ಸಪೋರ್ಟ್ ನನಗೆ ಸಪೋರ್ಟ್ ಕಾಕ ನನ್ನ ಸಂಬಂಧಕ್ಕೆ ಹೌದಾ ನೀನೆ? ಹಾ ನೋಡಲ್ಲಿ ನೋಟ್ ಹಾರಿಸ್ತಾನಂತ ಈ ವಯಸ್ಸಾಗ.
ಹಾ, ನಾನ್ ಡೈಲಾಗ್ ಹೇಳ್ತೀನಿ ಕೇಳ.
ಹಾ
ಗ್ಲಾಸ್ ಮೇಲೆ ಗ್ಲಾಸು, ನಾವ್ ಹೆಣ್ಮಕ್ಳು ಹೈ ಕ್ಲಾಸು.
ಹಾ
ಗ್ಲಾಸ್ ಮೇಲೆ ಗ್ಲಾಸು, ನಾವ್ ಹುಡುಗರ ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗ ಕಲಾಸು ಕಲಾಸು ಕಲಾಸು.
ನೀ ಯಾಕೆ ಯಾಕೆ ಹೊಡೆದ ಆಕೆ ಸಂಬಂಧಕ್ಕೆ ನನ್ನ ಸಂಬಂಧಕ್ಕೆ ಅಲ್ಲಿ ನೋಡ
ಹಾ, ನೋಡಲ್ಲ ನಮ್ಮ ಅಪ್ಪ ಹೆಂಗ್ ನಿಂತಾನಲ್ಲೇ.
ಮೊನ್ನೆ ಕಳೆದಟ್ಟು ಪಾದಯಾತ್ರೆ ಹೋಗ್ಬಿಡೋಣ ಮತ್ತೆ ಇಲ್ಲಿಂದ. ನನ್ನ 4 ಮಂದಿ ಮುಚ್ಚಾಕ್ ನಿಂತಾರೆ ಮೊದ್ಲ ಮ್ಯಾಗ. ನಿಮ್ ಊರ ಜೆಸಿ ಬೈತಿಲ್ಲ, ಈಕಿನ ಮೊದಲು ಮುಚ್ಚರು ಯಪ್ಪ ಹೋದ.
ಅಲ್ಲ, ನಮ್ಮ ಕಾಕ ಒಬ್ಬ ಸಾಕ ನಿನಗ.
ಹಾ ತಡಿಯ ಆಕಿ ಏನ್ ಹೇಳಲ್ಲ ಅದು ಬೇಡ, ಎಲ್ಲಾರು ವಾವ ಅನ್ಬೇಕಾ?
ಹಾ
ಈಕಿ ಡೈಲಾಗ್ ಬಗ್ಗೆ ನಾ ಅದ್ರ ಬಗ್ಗೆ ಉತ್ತರ ಹೇಳ್ತೇನೆ, ಎಲ್ಲಾರು ವಾವ ಅನ್ಬೇಕಾ?
ಹಾ ಹಾ,
ಅವಳೊಬ್ಳು ಸ್ವಪ್ನ ಸುಂದರಿ.
ಓಹೋ,
ನೀ ಅಲ್ದೋಡಿ ವಾವ ಅನ್ರಿ ಯಪ್ಪ, ವಾವ ನಾಯಿ ಅಲ್ವ ಯಪ್ಪನ, ವಾವ ಅನ್ಬೇಕು. ಅವಳೊಬ್ಳು ಸ್ವಪ್ನ ಸುಂದರಿ,
ವಾ ವಾ ವಾ
ನಡೆದರೆ ನಾಟ್ಯ ಮಯೂರಿ,
ವಾ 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 ವಾ
ಊರ ಮಧ್ಯದಲ್ಲಿ ನಡೆದಳಾ ನಾರಿ,
ವಾ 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 ವಾ.
ಕೂಗಿ ಕರೆದಳು ನಾರಿ ವಯ್ಯಾರಿ ಏನಂತ, ಸೂಜಿ ದಾರ ಕೂದ್ಲ ಪಿಂಡ ಅದಾವೇನ್ರಿ ಅವು? ಬರ್ರಿ ಅಕ್ಕಾರ ಬರ್ರಿ, 10 ರೂಪಾಯಿಗೆ 28 ಸಾಬಣ ಮಾರಾರ ಬಂದಾರಿ.
ಅದೇ ಆಕ್ಚುಲಿ ನಾವಲ್ರಿ ಗಂಡ್ಮಕ್ಳು, ಯಾಕಂದ್ರೆ ನಿನ್ ತರ ಇರೋರು ಕರ್ಕೊಂಡ್ ಬರ್ತಾರ ಅವ್ರು.
ಹೌದಾ? ಈ ಸಂಡಾಸ್ಗೆ ಹೋದ್ಮ್ಯಾಗ ಬಸ್ ಸ್ಟ್ಯಾಂಡ್ದಾಗಪ್ಪ 5 ರೂಪಾಯಿ ತೋತಾರ ನೋಡಿ, ಇವ್ರು ಅವ್ರು ತಗೋಾರ ನೋಡು. ಹೌದಾ, ತೋತಾರ ಎಲ್ಲ ಊರಾಗ.
ಕಾಕ ನಾ ಹೆಂಗ್ ಕಾಣಾತೀನಿ?
ಹಾ
ನಮ್ ಕಾಕ ಹೇಳ್ತಾನಗಪ್ಪು, ನಾ ನೋಡಕ್ ಹೆಂಗ್ ಕಾಣಾತೀನಿ?
ಹಾ
ಹಾ ಹೇಳು.
ಹಾ. ಓಂ ಜಲಕಡ್ಡಿ ಬಸವರ ಮಾಂತ ಚಿದಂಬರೇಶ್ವರ ಹಾಗಳು ಶ್ರೀ ಮಲ್ಲಿಕಾರ್ಜುನ. ಯಾಕೆ ಹಿಂಗೆಲ್ಲ ಇದ್ರೆ ಹಿಂಗಿರ್ಬೇಕದ. ಹಾ ಓಕೆ, thank you. ಇನ್ನೊಂದ್ಸಲ ಹೊಳೆ ಬರಬೇಡ ಬೇಡ.
ನೋಡು, ನೀ ಯಾರಿಗ್ಯಾರ ನನಗ ಅನ್ಬೇಕಾರ ನಮ್ ಕಾಕಾಗ ಅನ್ನಕ್ ಹೋಗ್ಬೇಡ.
ಓಕೆ, ಮುಂದಿನ ಸಲ ನಮ್ಮ ಓಕೆ, ಇನ್ನೊಂದ್ಸಲ ಮತ್ತೆ ಹೊಳೆ ಬರ್ತಾನಮ್ಮ.
ಹಾ.
ನಿಮ್ಮ ತಾದ ಕೋಕಿನ ಸುಬಲ ಬಲ ಬಲ. ಓಕೆ, ನಿಮ್ಮ ಸಾಧಕ ಕೋಕಿಲ. Thank you, ಧನ್ಯವಾದ. Thank you, thank you.